Dr V Venu ಮತ್ತು Sarada Muraleedharan ಅವರು 34 ವರ್ಷಗಳಿಂದ ಐಎಎಸ್ ಅಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ. ಇದೀಗ Sarada Muraleedharan ಅವರು ವಿ ವೇಣು ಅವರ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಿದ್ದಾರೆ. Sarada Muraleedharan ಕೇರಳದ ನೂತನ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲ ದಿನಗಳ ಹಿಂದೆ ನೇಮಕಗೊಂಡಿದ್ದಾರೆ. ಆಗ ವಿ ವೇಣು ಅವರು Sarada Muraleedharan ಅವರಿಗೆ ಅಧಿಕಾರ ಹಸ್ತಾಂತರಿಸುವ ಫೋಟೋ ವೈರಲ್ ಆಗಿತ್ತು. ಈ ಫೋಟೋ ವೈರಲ್ ಆಗೋಕೆ ಒಂದು ವಿಶೇಷ ಕಾರಣ ಇತ್ತು. ನಿವೃತ್ತಿಯಾದ ಮುಖ್ಯ ಕಾರ್ಯದರ್ಶಿ ವಿ ವೇಣು ಅವರು ಹೊಸ ಮುಖ್ಯ ಕಾರ್ಯದರ್ಶಿ Sarada Muraleedharan ಅವರ ಪತಿ. ಶಾರದಾ ಅವರು ಈಗ ತಮ್ಮ ಪತಿ ವಿ ವೇಣು ಅವರು ಈವರೆಗೆ ನಿರ್ವಹಿಸಿದ್ದ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಇದಕ್ಕೂ ಮೊದಲು ಅನೇಕ ದಂಪತಿ ಕೇರಳದಲ್ಲಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದಿದೆ. ಆದರೆ ಈ ರೀತಿ ಒಬ್ಬರ ನಿವೃತ್ತಿ ಬೆನ್ನಿಗೆ ಅವರ ಪತಿ ಅಥವಾ ಪತ್ನಿ ಅದೇ ಅಧಿಕಾರ ವಹಿಸಿರೋದು ಇದೇ ಮೊದಲ ಬಾರಿ. ಕೇರಳದ ಇತಿಹಾಸದಲ್ಲಿ ರಾಜ್ಯದ ಕಾರ್ಯಾಂಗದ ಅತ್ಯುನ್ನತ ಹುದ್ದೆಯನ್ನ ಪತಿಯ ನಂತರ ಪತ್ನಿ ವಹಿಸಿಕೊಂಡಿರೋದು ಇದೇ ಮೊದಲು. ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ Sarada Muraleedharan ಅವರನ್ನ ರಾಜ್ಯದ ಮುಂದಿನ ಮುಖ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡೋಕೆ ತೀರ್ಮಾನ ಮಾಡಲಾಗಿತ್ತು. ಅದರಂತೆ ಮುಖ್ಯ ಕಾರ್ಯದರ್ಶಿಯಾಗಿ ಅವರು ಅಧಿಕಾರ ವಹಿಸಿಕೊಂಡ್ರು. ಶಾರದಾ ಅವರು ಈವರೆಗೆ ಯೋಜನೆ ಮತ್ತು ಆರ್ಥಿಕ ವ್ಯವಹಾರಗಳ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಆಗಿದ್ರು. ವೇಣು ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಈ ದಂಪತಿ ಬಗ್ಗೆ ಹೇಳಿಕೆ ನೀಡಿದ್ರು. ಇದೇ ಮೊದಲ ಬಾರಿಗೆ ಮುಖ್ಯ ಕಾರ್ಯದರ್ಶಿ ಹುದ್ದೆಯನ್ನ ಪತಿಯೊಬ್ಬರು ತಮ್ಮ ಪತ್ನಿಗೆ ಹಸ್ತಾಂತರಿಸಿದ್ದಾರೆ. ಕೇರಳದ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು. ನಾಗರಿಕ ಸೇವೆಯಲ್ಲಿರುವ ಈ ದಂಪತಿ ಜಿಲ್ಲಾಧಿಕಾರಿ ಸೇರಿದಂತೆ ರಾಜ್ಯದ ನಾನಾ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ್ದು ಸರಳ ವ್ಯಕ್ತಿತ್ವದವರು. ಇನ್ನು ಮುಂದೆ ಪತಿಯ ಉತ್ತರಾಧಿಕಾರಿಯಾಗಿ Sarada Muraleedharan ಮುಂದುವರಿಯಲಿದ್ದಾರೆ ಅಂತ ಐಎಎಸ್ ದಂಪತಿಯ ಸೇವೆಯನ್ನ ಮುಖ್ಯಮಂತ್ರಿಗಳು ಶ್ಲಾಘಿಸಿದ್ರು. ನಿರ್ಗಮನ ಮುಖ್ಯ ಕಾರ್ಯದರ್ಶಿ ವೇಣು ಅವರು ವೈದ್ಯರಾಗಿ, ಕಲಾವಿದರಾಗಿ, ಆಡಳಿತಗಾರರಾಗಿ ಹಲವು ಕ್ಷೇತ್ರಗಳಲ್ಲಿ ಪರಿಣಿತಿ ಇದ್ದವರು. ಈ ರೀತಿಯ ವೈಶಿಷ್ಟ್ಯ ಎಲ್ಲ ಸರ್ಕಾರಿ ಅಧಿಕಾರಿಗಳಲ್ಲಿ ಇರೋದಿಲ್ಲ. ಅವರು ಕಲೆ ಹಾಗೂ ಆಡಳಿತ ಎರಡರಲ್ಲೂ ನೈಪುಣ್ಯ ಸಾಧಿಸಿದ್ರು ಅಂತ ಪಿಣರಾಯಿ ವಿಜಯನ್ ಅವರು ಮುಕ್ತ ಕಂಠದಿಂದ ಪ್ರಶಂಸಿಸಿದ್ರು. ಇದೇ ವೇಳೆ ತಮ್ಮ ನಿವೃತ್ತಿ ಬಗ್ಗೆ ಪ್ರತಿಕ್ರಿಯಿಸಿದ್ದ Dr V Venu, ನಾನು ಹೊತ್ತಿದ್ದ ಜವಾಬ್ದಾರಿಯನ್ನ ಬದಿಗಿಟ್ಟು ಸಮಾಧಾನದ ಭಾವನೆಯನ್ನ ಅನುಭವಿಸ್ತಾ ಇದ್ದೇನೆ. ಸರ್ಕಾರಿ ಸೇವೆಯ ಪರಿಚಿತ ಜಗತ್ತನ್ನ ಬಿಟ್ಟು ಖಾಸಗಿ ಪ್ರಜೆಯಾಗುವಾಗ ಕಸಿವಿಸಿ ಆಗ್ತಾ ಇದೆ. ನಾವು ಸರ್ಕಾರಿ ಸೇವೆಯಲ್ಲಿರುವಾಗ ಅದೇ ಲೋಕ ಅನ್ನುವಂತೆ ಮುಳುಗ್ಬಿಡ್ತೀವಿ. ಮಾಜಿ ಮುಖ್ಯಮಂತ್ರಿ ಇ.ಕೆ ನಾಯರ್ ಸೇರಿದಂತೆ ಕೇರಳದ ಹಲವು ರಾಜಕೀಯ ನಾಯಕರ ಜೊತೆ ಸೇವೆ ಸಲ್ಲಿಸಿದ್ದು ತಮ್ಮ ವೃತ್ತಿ ಜೀವನದ ಅದೃಷ್ಟ. ವಿಶೇಷವಾಗಿ ವಯನಾಡ್ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸಂಭವಿಸಿದ ವಿನಾಶಕಾರಿ ಭೂಕುಸಿತದಂತಹ ಸವಾಲಿನ ಸಮಯದಲ್ಲಿ ಸಿಎಂ ಪಿಣರಾಯಿ ವಿಜಯನ್ ಅವರು ನೀಡಿದ ಮಾರ್ಗದರ್ಶನ ಕೂಡ ನನ್ನ ಪಾಲಿಗೆ ಬಹುಮುಖ್ಯ ಅಂಗ. ತಾನು ಸಲ್ಲಿಸಿದ ಸೇವಾವಧಿಯಲ್ಲಿ ಸಾಕಷ್ಟು ಕಲ್ತಿದ್ದೇನೆ ಅಂತ ತಮ್ಮ ವೃತ್ತಿ ಜೀವನದ ಬಗ್ಗೆ ಸ್ಮರಿಸ್ಕೊಳ್ತಾ ಪತ್ನಿ ಶಾರದಾ ಅವರಿಗೆ ಸ್ವಾಗತ ಕೋರಿದ್ರು. 1990ರಲ್ಲಿ ಪಾಲಕ್ಕಾಡ್ ಸಹಾಯಕ ಕಲೆಕ್ಟರ್ ಆಗಿ ಸೇವೆ ಆರಂಭಿಸಿದ Sarada Muraleedharan ಅವರು ತಿರುವನಂತಪುರಂ ಜಿಲ್ಲಾಧಿಕಾರಿಯಾಗಿ, ಕುಟುಂಬಶ್ರೀ ಮಿಷನ್ ನಿರ್ದೇಶಕರಾಗಿ, ಸ್ಥಳೀಯಾಡಳಿತ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿ, ಕೇಂದ್ರ ಪಂಚಾಯತ್ ರಾಜ್ ಸಚಿವಾಲಯದ ಕಾರ್ಯದರ್ಶಿ ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಫ್ಯಾಷನ್ ಟೆಕ್ನಾಲಜಿಯ ಡೈರೆಕ್ಟರ್ ಜನರಲ್ ಸೇರಿದಂತೆ ಹಲವು ಪ್ರಮುಖ ಹುದ್ದೆಗಳನ್ನು ನಿರ್ವಹಿಸಿದ್ದಾರೆ. ಕೇರಳದ ಐದನೇ ಮಹಿಳಾ ಮುಖ್ಯ ಕಾರ್ಯದರ್ಶಿಯಾಗಿ ಅಧಿಕಾರ ಸ್ವೀಕರಿಸಿರುವ ಶಾರದಾ ಅವರು ಮುಂದಿನ ವರ್ಷ ಏಪ್ರಿಲ್ 17ರವರೆಗೆ ಸೇವಾವಧಿ ಹೊಂದಿದ್ದಾರೆ. ಕರ್ನಾಟಕದಲ್ಲೂ ಇತ್ತೀಚೆಗೆ ಇದೇ ರೀತಿಯ ಅಧಿಕಾರ ಹಸ್ತಾಂತರ ನಡೆದಿತ್ತು.
ಜುಲೈ 31ರಂದು ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಸೇವೆಯಿಂದ ನಿವೃತ್ತಿಯಾದಾಗ ಮುಂದಿನ ಮುಖ್ಯ ಕಾರ್ಯದರ್ಶಿಯಾಗಿ ಅವರ ಪತ್ನಿ ಶಾಲಿನಿ ರಜನೀಶ್ ಅಧಿಕಾರ ವಹಿಸಿಕೊಂಡಿದ್ರು. ಕರ್ನಾಟಕದಲ್ಲಿ ಕಾರ್ಯಾಂಗದ ಅತ್ಯುನ್ನತ ಹುದ್ದೆ ಪತಿ ನಂತರ ಪತ್ನಿಗೆ ಹಸ್ತಾಂತರಗೊಂಡ ಎರಡನೇ ನಿದರ್ಶನ ಇದಾಗಿತ್ತು. ಈ ಮೊದಲು 2000ನೇ ಇಸ್ವಿಯಲ್ಲಿ ಮುಖ್ಯ ಕಾರ್ಯದರ್ಶಿಯಾಗಿ BK Bhattacharya ನಿವೃತ್ತರಾಗಿ ಪತ್ನಿ ತೆರೇಸಾ ಭಟ್ಟಾಚಾರ್ಯ ಅವರಿಗೆ ಅಧಿಕಾರ ಹಸ್ತಾಂತರಿಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.